ಹಾಯ್ ಸ್ನೇಹಿತರೆ, ಇವತ್ತು ಒಂದು ಯಾರ ನಮ್ಗೆ ಹಿರಿಯರು ಕತೆ ಹೇಳಿದರು, ಅದನ್ನು ನಾನು ನಿಮಗೆ ಹೇಳ್ತೀನಿ ನೋಡಿ. ಮತ್ತು ಒಂದೂರಾಗೆ ಒಬ್ಬ ದೊಡ್ಡ ಸಾವ್ಕಾರರು ಇರ್ತಾರೆ. ಸಾವ್ಕಾರರು ಸಾವ್ಕಾರ್ರ ಹೆಂಡ್ತಿ ಇರ್ತಾರೆ. ಒಂದು ಮನೆಗೆ, ಒಂದು ಅರಮನೆಗೆ ಜೀವನ ಮಾಡ್ಕೊಂಡಿರ್ತಾರೆ. ಅವರು ಒಂದೊಂದು ಕುದುರೆ ಹತ್ತು ಹತ್ತು ಲಕ್ಷದ ನಾಲ್ಕು ಕುದುರೆ ಸಾಕೊಂಡಿರ್ತಾರೆ. ನಾಲ್ಕು ಕುದುರೆ ಜೊತೆಗೆ ಕುರಿಗಳೂ ಹಸುಗಳು ಇನ್ನೂ ಏನೇನೋ ಜೀವಾದಿಗಳೆಲ್ಲ ಇರ್ತವೆ ಆ ಸಾವ್ಕಾರ್ರಿಗೆ. ಸಾಕೊಂಡು ಹಾಗೆ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಅವರು ಊರಿಗೆ ದೊಡ್ಡ ಸಾವ್ಕಾರರು. ಆ ಸಾವ್ಕಾರರು ಕುದುರೆಗೆ ಯಾವಾಗ ಓಡಾಡ್ತಿದ್ದಿದ್ದು, ಕುದುರೆ ಎಲ್ಲೂ ಓಡಾಡ್ತಿರ್ಲಿಲ್ಲ. ಅದ್ರಾಗೆ ಒಂದು ಕುದುರೆ ಸಾವ್ಕಾರರು ಇಷ್ಟಪಟ್ಟು ತಗೊಂಡಿದ್ದಿದ್ದು ಕುದುರೆನೇ ಚೆನ್ನಾಗಿಲ್ದ ಮನಗ್ಬಿಡ್ತೈತೆ. ಚೆನ್ನಾಗಿಲ್ದ ಮನಿಕಂಡಾಗ ಆ ಕುದುರೆಗೆ ಹುಷಾರಿಲ್ದಂಗೆ ಆಗ್ತೈತೆ. ಒಬ್ಬ ಅನ್ನ ಕೂಲಿ ಆಳನ್ನ ಇಕ್ಕೊಂಡಿರ್ತಾರೆ, ಒಬ್ರು ಇಬ್ಬರನ್ನ ಇಕ್ಕೊಂಡಿರ್ತಾರೆ ಕೆಲಸಕ್ಕೆ ಅಂತ. ಆ ಆಳು ಬಂದು, ಸಾವ್ಕಾರ್ರೆ ಕುದುರೆ ಯಾಕೋನೋ ನೀವು ಓಡಾಡ್ತಿದ್ದ ಕುದುರೆನೇ ಯಾಕೋ ಮನೆಗೆ ಬಿಟ್ಟೆ ಸಾವ್ಕಾರ್ರೆ ಅಂತ ಹೇಳ್ತಾರೆ. ಆವಾಗ ಸಾವ್ಕಾರ್ರು ಹೋಗಿ ನೋಡ್ತಾರೆ, ಎದ್ದೇಳಲ್ಲ, ಎಬ್ಬರ್ಸಿ ನೋಡಿರೋನು ಡಾಕ್ಟ್ರ್ ಕರೆಸ್ರಿ ಅಂತ ಹೇಳ್ತಾರೆ ಆಳುಗಳಿಗೆ. ಡಾಕ್ಟ್ರ್ ಕರೆಸ್ತಾರೆ. ಡಾಕ್ಟ್ರು ಬಂದು ಪರೀಕ್ಷೆ ಮಾಡಿ ನೋಡ್ತಾರೆ. ನೋಡಿ, ಏನೋ ಹುಷಾರಿಲ್ದಂಗೆ ಮನೆಗೆ ಬಿಟ್ಟೈತೆ, ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ, ನೋಡೋಣ ನಾಳೆ ಸರಿ ಹೋಗ್ತೈತೇನೋ ಅಂತ ಹೇಳೋಗ್ತಾರೆ. ಮತ್ತೆ ನೆಕ್ಸ್ಟು ಇನ್ನೊಂದು ದಿನ ಹೋಗಿ ಆಳು ನೋಡ್ತಾರೆ. ಆಳು ನೋಡಿದರೆ ಮತ್ತೆ ಅದು ಹುಷಾರಿಲ್ದಂಗೆ ಆಗ್ಬಿಡ್ತೈತೆ. ಮತ್ತೆ ಯಾಕೋ ಹುಷಾರಿಲ್ಲ, ಬೇರೆ ಟ್ರೀಟ್ಮೆಂಟ್ ಕೊಡ್ಸೋಣ ಕರೆಸ್ರಿ ಅಂತ ಹೇಳ್ತಾನೆ ಸಾಹುಕಾರ. ಹೇಳ್ದಾಗ ಮತ್ತೆ ಬಂದು ಡಾಕ್ಟ್ರು ನೋಡ್ತಾರೆ. ನೋಡಿದಾಗ ಆ ಕುರಿ ಇರ್ತೈತೆ, ನೋಡ್ತಾ ಇರ್ತೈತೆ, ಎಲ್ಲ ಪ್ರಯತ್ನ ಮಾಡೋದು. ಜೀವಾದಿ ಮನ್ಷ್ರಿಗಾದ್ರೆ ಮಾತಿನಾಗೆ ಮಾತಾಡ್ತಾರೆ. ಅವು ಜೀವಾದಿ, ಅವಕ್ಕೆ ಮಾತಾಡ್ಕೊಂಬೋದು ನಮಗೆ ಗೊತ್ತಾಗಲ್ಲ, ಅವು ಮಾ ಪ್ರಯತ್ನ ಮಾಡ್ತಾವಂತೆ. ನಮ್ಗೆ ಯಾರೋ ಹಿರಿಯರು ಹೇಳಿರೋದು, ನಾವು ನಿಮ್ಗೆ ಹೇಳ್ತಾ ಇದ್ದೀವಿ. ಅದು ಪ್ರಯತ್ನ ಮಾಡೋದು ನೋಡಿ ಮತ್ತೆ ಡಾಕ್ಟ್ರು ಬಂದುಬಿಟ್ಟು, ಇದು ಉಳಿಯೋ ಮಟ್ಟ ಇಲ್ಲ, ಇವತ್ತು ಇವತ್ತು ನಾಳೆಗೆ ನೋಡಿ ಕೊಯ್ಕೊಂಡು ತಿಂದಾಕ್ ಕೊಯ್ದಾಕ್ಬಿಡ್ರಿ ಅಂತ ಹೇಳೋಗ್ತಾರೆ ಕುದುರೆನ. ಹೇಳೋದ್ರೆ ಕುದುರೆಗೆ ಹೇಳಿದ್ದು ನೋಡಿಬಿಟ್ಟು ಕುರಿ ಶಾಕ್ ಆಗ್ತೈತೆ. ಅನ್ಯಾಯವಾಗಿ ಬಲಿ ಕೊಡ್ತಾರಲ್ಲ ಅಂತ ಹೇಳ್ಬಿಟ್ಟು ಕುದ್ರೆಗೆ ಬಂದು ಹೇಳ್ತೈತೆ, ನಿನ್ನ ನಾ ಪ್ರಯತ್ನ ಮಾಡ ನೋಡ್ತಾರಂತೆ, ಕೊಯ್ದಾಕ್ಬಿಡ್ತಾರಂತೆ, ಅವರು ಬರೋ ಅಷ್ಟೊತ್ತಿಗೆ ನೀನು ಎದ್ದು ಓಡಾಡು ಎದ್ದು ಓಡಾಡು ಅಂತ ಅದು ಹಗಲೆಲ್ಲ ಕೇಳ್ಕೊಂತೈತೆ. ಮತ್ತೆ ಅದಕ್ಕೆ ಎದ್ದೇಳಕ್ಕೆ ಶಕ್ತಿ ಇರಲ್ಲ, ಮನಗ್ಬಿಡ್ತೈತೆ. ಮತ್ತೆ ಡಾಕ್ಟ್ರು ಬರ್ತಾರೆ, ಚೆಕ್ ಮಾಡ್ತಾರೆ. ಆಳು ಸಾವ್ಕಾರರು ಎಲ್ಲ ಮುಂದೆ ಇರ್ತಾರೆ, ಹೇಳ್ತಾರೆ, ಇದು ಇನ್ನೂ ಎದ್ದೇಳೋ ಮಟ್ಟ ಇಲ್ಲ, ಇದೇನು ನೋಡ್ತೀನಿ, ಲಾಸ್ಟ್ ಚಾನ್ಸ್ ಇವತ್ತು, ಆಗದಿದ್ರೆ ಇವತ್ತು ರಾತ್ರಿ ನೋಡಿ ಕೊಯ್ದಾಕ್ಬಿಡ್ರಿ ನಾಳೆ ಅಂತಂದು ಹೇಳ್ತಾರೆ. ಹಂಗೆ ಹೇಳಿದ ತಕ್ಷಣ ಹೇಳಿ ಅವ್ರು ಹೊರ್ಗಡೆ ಹೋಗ್ತಾರೆ. ಈ ಕುರಿ ಮತ್ತೆ ಒಳಗಡೆ ಹೋಗಿ, ನೋಡು ಕುದುರೆ ಇವತ್ತು ನಿನ್ನ ಕೊಯ್ದಾಕ್ಬಿಡ್ತಾರೆ, ಇವತ್ತು ಒಂದಿನ ನೋಡಿಬಿಟ್ಟು ಪ್ರಯತ್ನ ಮಾಡು, ಎದ್ದೇಳು ಎದ್ದೇಳು ಅಂತಂದು ಎಷ್ಟು ಪ್ರಯತ್ನ ಮಾಡಿ ಎಬ್ರಿಸ್ಬಿಡ್ತೈತೆ. ಅದು ಕುದುರೆ ಅರ್ಥ ಮಾಡ್ಕೊಂಡು ಎದ್ದು ಓಡ್ತು ಓಡ್ತು ಕಾಲೆಲ್ಲ ನೆಟ್ಗಾದ್ವು, ಶಕ್ತಿ ಬಂತು, ಚೆನ್ನಾಗಾತು ಕುದುರೆ. ಆಳು ಬಂದರು, ಆಳು ಬಂದು ಸಾವ್ಕಾರ್ರೇ ಕುದುರೆ ಚೆನ್ನಾಗಾತು ಅಂತಂದು ಹೇಳ್ಬಿಟ್ರು. ಚೆನ್ನಾಗಾತು ಅಂತ ಹೇಳ್ತಿದ್ದಂಗೆ ಸಾವ್ಕಾರರು ಖುಷಿ ಆಗ್ಬಿಡ್ತು. ಕೆಲ್ಸಗಳ ಆಳುಗಳು ಬಂದಿರೋರು ಎಲ್ಲರೂ ಇದ್ರಲ್ಲ, ಅವ್ರಿಗೆಲ್ಲರ್ಗು ಖುಷಿಯಿಂದನ ಕುದುರೆ ಎದ್ದು ಓಡಾಡ್ತು, ನಮ್ಮದು ಹತ್ತು ಲಕ್ಷದ ಕುದುರೆ ಉಳ್ಕಂತು ಅಂತ ಹೇಳ್ಬಿಟ್ಟು, ಕುರಿ ಐತಲ್ಲ ತಗೊಳ್ರಿ ಕುರಿ ಕೊಯ್ದಾಕ್ಬಿಡ್ರಿ ತಿನ್ ಅಂತಂದು ಹೇಳ್ಬಿಟ್ರು. ಇನ್ನು ಕೊಯ್ದ ಮೇಲೆ ಗೊತ್ತೇ ಐತಲ್ಲ ಅದು ಕೊಯ್ದ ಮೇಲೆ ಏನು ಮಾಡ್ತಾರೆ ಅಂತ. ಹಂಗೆ ಸ್ನೇಹಿತರೆ, ಯಾ ಕುರಿಗೂ ಕುದುರೆಗೆ ಮಾತ್ರ ಅಲ್ಲ, ಇದು ಮನ್ಸ್ರಿಗೂ ಇದಾಗ್ತೈತೆ ಅರ್ಥ ಮಾಡ್ಕೊಂಡ್ರೆ. ಹಂಗೆ ಒಬ್ಬರನ್ನ ಎತ್ತಕ್ಕೆ ಉಳ್ಸೋಕ್ಕೆ ಅಂತ ಎಬ್ಬರ್ಸೋಕೆ ಎಬ್ಬರ್ಸೋಕೆ ಅಂತ ಹೋದರೆ ಅವ್ರು ಎದ್ದು ಉಳ್ಕೊಂಡು ನಮ್ಮಂಥವ್ರನ್ನ ಕು ಹೋದಂಥವ್ರನ್ನ ಬಲಿ ಕೊಟ್ಟು ಇದಾಗ್ತಾರೆ. ಮನ್ಸ್ರಿಗೂ ಇದು ಅನಿವಾರ್ಯ ಐತೆ, ಅರ್ಥ ಮಾಡ್ಕೊಂಡ್ರೆ ಜೀವಾದಿಗೂ ಐತೆ. ನೋಡಿ ಸ್ನೇಹಿತರೆ, ಯಾರಾದರೂ ಏನಾದರೂ ತಪ್ಪಾಗಿ ತಿಳ್ಕೊಬೇಡ್ರಿ. ನಾನು ಏನಿದ್ರು ಯಾರಿಗೂ ಅನಿವಾರ್ಯ ಮಾಡ್ಕೊಂಡು ಏನು ಹೇಳೋಕೆ ಹೋಗಲ್ಲ. ನನ್ನ ಮನ್ಸಿಗೆ ಅನಿಸಿದ್ದು ಆ ಕಡೆ ಎಲ್ಲಾನ ಈ ಕಡೆ ಎಲ್ಲಾನು ಹೋಗಿತ್ತಾಗ ಬಂದಿತ್ತಾಗ ನಡೆದಿರೋ ಪರಿಸ್ಥಿತಿ ನೋಡಿ ಮಾತ್ರನೇ ನಾನು ಹೇಳ್ತೀನಿ ಅಷ್ಟೇ, ಬಿಟ್ಟರೆ ಯಾರಿಗೂ ಅಂತಲೂ ಇದು ಗುರಿಕ್ಕೇನು ಹೇಳೋಕೆ ಹೋಗಲ್ಲ. ಹಂಗಂತ ಯಾರು ತಿಳ್ಕೊಬೇಡ್ರಿ, ಅದು ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಯಾರಿಗಾದ್ರೂ ಅನ್ಯಾಯ ಮಾಡಿ ಅವ್ರನ್ನ ತುಳಿದು ತುಳಿದು ಕೆಡಬೇಕು ಅಂತಂದು ಪ್ರಯತ್ನ ಮಾಡೋಕೆ ಯಾವತ್ತಿಗೂ ಹೋಗ್ಬೇಡ್ರಿ. ನೀವು ಒಂದೊಂದು ಅವ್ರ ಹೆಸ್ರು ಹೇಳಿ ಒಂದೊಂದು ಸಲ ಒಂದೊಂದು ಗುಂಡಿ ತೋಡ್ದಷ್ಟು ತೋಡ್ತಾ ತೋಡ್ತಾ ಅವರು ನೋ ಎಷ್ಟು ನೋವು ತಿಂತಾರೋ ನಿಮ್ಗೆ ಅಷ್ಟೇ ತೊಂದರೆ ಕೊಡ್ತಾನೆ ಭಗವಂತ. ಅವ್ರಿಗೆಷ್ಟು ಹೊಟ್ಟೆ ಉರಿ ಬಾಧೆ ನೋವು ತಿಂತಾ ಇರ್ತಾರೋ ಅಷ್ಟೇ ನೋವು ನೀವು ಎಂದಾದರೂ ಒಂದಿನ ಪರಿಸ್ಥಿತಿ ಅನುಭವ ಅನುಭವಿಸೋ ಅಂಥ ಪರಿಸ್ಥಿತಿ ಬಂದೇ ಬರ್ತೈತೆ. ಅವ್ರನ್ನ ಕೆಡವಬೇಕು ತುಳಿಬೇಕು ಅಂತ ನೀವು ಗುಂಡಿ ತೋಡಿ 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 ಇನ್ನೇನು ಅವ್ರನ್ನ ಕೆಡವಬೇಕು ಅಂತ ಅಂದು ರೆಡಿ ಆಗಿರ್ತೀರ. ಅದೇ ಗುಂಡೆಗೆ ಬಂದು ಭಗವಂತ ನಿಮ್ಮನ್ನು ಕೆಡವುತ್ತಾನೆ, ಅವ್ರನ್ನ ಎತ್ತುತ್ತಾನೆ. ಆವಾಗ ಅವ್ರು ಮಾಡಿದ್ದು ತಪ್ಪು, ಅವ್ರಿಗೇನು ಅರಿವಿರಲ್ಲ, ಅವ್ರಿಗೆ ನ್ಯಾಯ ನೀತಿಗೆ ನೋಡ್ತಾ ಇರ್ತಾರೆ. ನೀವು ಕೆಡವಿದಂಥ ಗುಂಡೆಗೆ ಬಿದ್ದಿರೋ ನಮ್ಮನ್ನ ಎತ್ರಿ ಎತ್ರಿ ಅಂತಂದರೆ ನೀವು ಮಾಡಿರೋ ಅನ್ಯಾಯ ನೀವೇ ಅನುಭವಿಸ್ಬೇಕು ಬಿಟ್ಟರೆ ಭಗವಂತ ಬಂದು ಎತ್ತಕ್ಕೆ ಸಾಧ್ಯವಿಲ್ಲ. ಅವ್ರವ್ರ ಕರ್ಮ ಅವರೇ ಅನುಭವಿಸ್ಬೇಕು. ನೀವು ಮಾಡಿದ ಕರ್ಮ ನೀವೇ ಅನುಭವಿಸ್ಬೇಕು, ಅವ್ರು ಮಾಡಿದ ಕರ್ಮ ಅವರೇ ಅನುಭವಿಸ್ಬೇಕು. ಅದಕ್ಕೋಸ್ಕರ ಮನಸ್ಫೂರ್ತಿ ಯಾರನ್ನ ಆಗಲಿ ದೇವರು ಕೇಳ್ಕೊಂಡು ಹೇಳಲಿ, ಒಳ್ಳೆಯದೇ ಆಗಲಿ ಅಂತ ದೇವ್ರನ್ನ ಕೈ ಮುಕ್ಕೊಳ್ರಿ. ಯಾರನ್ನೇ ನೋಡಿರೋನು ನಮ್ಗೊಂದು ಕೆಟ್ಟದ್ದಾದ್ರೂ ಪರವಾಗಿಲ್ಲ, ಇನ್ನೊಬ್ರಿಗೆ ಕೆಟ್ಟದ್ದು ಮಾಡಿ ತಂದಿಕ್ಕಕ್ಕೆ ಹೋಗ್ಬೇಡ್ರಿ. ನಾವು ಹಂಗೆಂದೂ ಅಂಥ ಪ್ರಯತ್ನಕ್ಕೆ ಎಂದೂ ಇದಾಗಿಲ್ಲ. ನಮ್ಮಿಂದ ಏನಾದರೂ ಯಾರಿಗಾದ್ರೂ ಅನ್ಯಾಯ ಆಗಿದ್ರೆ ಎಲ್ಲರೂ ಕ್ಷಮೆ ಕೇಳ್ತೀನಿ, ಎಲ್ಲರೂ ಕ್ಷಮಿಸಿ.
ವಿಡಿಯೋ ಮಾಡಿದ್ದು ಆತು. ಇವಾಗ ಊಟಕ್ಕೆ ಹೋಗ್ತೀವಿ. ಇವಾಗ ನಮ್ಮ ಮನೆಗೆ ಸ್ವಲ್ಪ ಪಟಕ್ ದುಬ ಇದ್ವು, ಕಟ್ತಾ ಇದ್ದಾರೆ, ತೋರಿಸ್ತೀನಿ ನೋಡಿ. ಪಟಕ್ ದುಬ ಎಲ್ಲ ಕಟ್ಟಿಕ್ಯಾರ, ಅಲ್ಲೇ ಊಟಕ್ಕೆ ರೆಡಿ ಆಗಿ ಕುಂತಾರೆ. ಇವರು ಅವ್ರ ತಮ್ಮನ ಮಗಳು ಬರ್ಕಮಕ್ಕೆ ಅಂತ ಬರ್ತಾರೆ ದಿನ.
ಹಾಯ್ ನಂಗೆ. ಹ್ಞೂ.
ನಮ್ಮ ಮನೆಗೆ ಯಾವಾಗಲೂ ಬರ್ಕೊಂಡು ಹೋಗಕ್ಕೆ ಬರ್ತಾರೆ. ನಮ್ಮ ಮನೆಗೆ ಹುಡುಗರಿಲ್ಲ, ನಾವಿಬ್ಬರೇ ಇರೋದು. ಅದಕ್ಕೋಸ್ಕರ ಬುಕ್ ತಗೊಂಡು ಬರ್ಕಮಕ್ಕೆ ಬರ್ತಾರೆ ಹೋಮ್ ವರ್ಕ್ ಇಟ್ಟತ್ನಾಗ. ಇನ್ನೇನು ಊಟಕ್ಕೆ ಹೋಗ್ತೀವಿ. ಗುಣ್ಣಾಗೆ ಚಟ್ನಿ ಅರ್ದಿದ್ದೀವಿ. ಮಿಕ್ಸಿಗೆ ಹಾಕಿರ ಸ ತಡಿಯಲ್ಲ, ಅಳ್ಸೋಗ್ತೈತೆ ಅಂತ ಹೇಳ್ಬಿಟ್ಟು ಗುಣ್ಣಾಗ ಚಟ್ನಿ ಅರ್ದಿದ್ದೀವಿ ಸ್ನೇಹಿತರೆ. ಪಟಕ್ದವೆಲ್ಲ ಮುಡ್ಕೊಂಬ ಕಟ್ಟಿಕ್ಯಾರೆ ನೋಡ್ರಿ, ಏಟು ಉದ್ದ ಆಗ್ಯಾವೆ. ಇನ್ನೂ ಕಮ್ಮಿ ಆಗಿಲ್ಲ, ಇನ್ನೂ ಜಾಸ್ತಿನೇ ಆಗ್ಯದ ಪಟಕ್ದವ. ಬನ್ನಿ ಊಟ ಮಾಡಕ್ಕೆ ಹೋಗಂದ್ರೆ. ಅನ್ನ ಗುಣ್ಣಾಗ ಅರ್ದಿರೋ ಚಟ್ನಿ ಚೆನ್ನಾಗಿರ್ತೈತೆ, ಸೂಪರಾಗಿರ್ತೈತೆ. ಊಟ ಮಾಡಕ್ಕೆ ಹೋಗಣ ಬನ್ನಿ. ನೋಡಿ ಸ್ನೇಹಿತರೆ, ಅನ್ನ ಚಟ್ನಿ ಗುಣ್ಣಾಗ ಅರ್ದಿದ್ದೀವಿ, ಚೆನ್ನಾಗೈತೆ ನೋಡಿ. ನೀವು ಇದೇ ಥರ ಮಿಕ್ಸಿಗೆ ಹಾಕ್ಬೇಡ್ರಿ, ಗುಣ್ಣಾಗ ಹರ್ಕೊಳ್ರಿ ಚಟ್ನಿ. ಮೂರು ದಿನ ಇಕ್ಕೊಂಡು ಊಟ ಮಾಡಿರು ಅಳ್ಸಲ್ಲ. ಗುಣ್ಣಾಗ ಅರ್ದಿದ್ದು ಚಟ್ನಿ ಸೂಪರಾಗಿರ್ತೈತೆ. ಇದೇ ಥರ ನೀವು ಉಂಡು ನೋಡ್ರಿ, ಊಟ ಮಾಡಿ ನೋಡ್ರಿ ಬಾಯಿಗೆ ಇಕ್ಕೊಂಡು, ಸೂಪರಾಗೈತೆ. ನೀವು ಇದೇ ಥರ ಮಾಡ್ರಿ. ನಮ್ಮ ಯಜಮಾನ್ರು ಊಟ ಮಾಡ್ತಾವ್ರೆ, ಅವ್ರಿಗೂ ಇಕ್ಕಿದ್ದೀವಿ ಊಟಕ್ಕೆ. ನೀವು ಬನ್ನಿ ಊಟ ಮಾಡಂದ್ರೆ ಎಲ್ಲಾರು. ಬಾಯ್.